ಸರ್, PIL ಅಂತ ಅಂದ್ರೆ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಅಂತ ಅನ್ಬಿಟ್ಟು ಇದು 1980ರ ನಂತರ ಚಾಲ್ತಿಗೆ ಬಂದಿದ್ದು. ಜಸ್ಟಿಸ್ PN Bhagavati ಅವರು ಫಾದರ್ ಆಫ್ the PIL ಅಂತ ಹೇಳ್ತಾರೆ. ಆ ಕೃಷ್ಣ ಅಯ್ಯರು ಮತ್ತೆ ಜಸ್ಟಿಸ್ ಭಗವತಿ ಅವ್ರ ಪೀರಿಯಡ್ ಅಲ್ಲಿ ಇದು ಬಂದಿದ್ದು. ಒಂದು ಲೋಕಸ್ ಸ್ಟ್ಯಾಂಡಿ ಅನ್ನೋ ಒಂದು ಕಾನ್ಸೆಪ್ಟ್ ಇತ್ತು. ಯಾರು ಬಾಧಿತನಾಗಿರ್ತಾನೋ ಆ ವ್ಯಕ್ತಿ ಮಾತ್ರನೇ ನ್ಯಾಯಾಲಯಕ್ಕೆ ಬರಬೇಕು, ನ್ಯಾಯಾಲಯಕ್ಕೆ ಅಪ್ರೋಚ್ ಮಾಡಿ ಪರಿಹಾರ ಪಡ್ಕೊಳ್ಬೇಕು ಅನ್ನೋದು ಒಂದು ಕಾನ್ಸೆಪ್ಟ್ ಇತ್ತು. ಈ ಕಾನ್ಸೆಪ್ಟ್ ಇಂದ ಹೊರಗಡೆ ತಂದವರು ಕಾನೂನ್ನ ಈ ಜಸ್ಟಿಸ್ ಭಗವತಿ ಅವರು. 1980ರಿಂದಾನೇ PIL ಅನ್ನೋ ಕಾನ್ಸೆಪ್ಟ್ ಬಂದಿರೋದು. ಈ ಸೋಷಿಯಲ್ ಪ್ರಾಬ್ಲಮ್ಸ್, ಎಕನಾಮಿಕ್ ಪ್ರಾಬ್ಲಮ್ಸ್, ಮತ್ತೆ ಈ ಚೈಲ್ಡ್ಸ್ ಅಂಡ್ ಹ್ಯೂಮನ್ ರೈಟ್ಸ್ ಪ್ರಾಬ್ಲಮ್ಸ್ಗಳು, ಎನ್ವೈರ್ಮೆಂಟಲ್ ಪ್ರಾಬ್ಲಮ್ ಇತ್ಯಾದಿ ಇದ್ದಾಗ ಯಾರು ಬಾಧಿತನಾಗಿರ್ತಾನೋ ಆ ವ್ಯಕ್ತಿ ಬರ್ದೇನೆ ಹಲವಾರು ಸಾರ್ವಜನಿಕರಿಗೆ ಅನುಕೂಲ ಆಗ್ಬೇಕು ಅನ್ನೋ ಕಾರಣಕ್ಕೆ ಯಾರಾದ್ರೂ ಸರಿ ಸಿಟಿಸನ್ಸ್ ಫೈಲ್ ಮಾಡಬಹುದು. ಈ ಪೆಟಿಷನ್ಗೆ ನಾವು ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ಗಳು, ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಪೆಟಿಷನ್ಗಳು ಅಂತ ಹೇಳ್ತೀವಿ. ಇದನ್ನ ಜಸ್ಟಿಸ್ಗಳಿಗೆ ಏನು ನಮ್ಮ ಕರ್ನಾಟಕ ಹೈಕೋರ್ಟ್ ಜಸ್ಟಿಸ್ ಕರ್ನಾಟಕದ ರಾಜ್ಯಕ್ಕೆ ಸಂಬಂಧಪಟ್ಟಂಗಿದ್ರೆ, ಸುಪ್ರೀಂ ಕೋರ್ಟ್ ಅಲ್ಲಾದ್ರೆ ಚೀಫ್ ಜಸ್ಟಿಸ್ ದೇಶಾದ್ಯಂತ ಇರೋಂಥ ಇಶ್ಯೂಗಳಿಗೆ ಎಂಟರ್ಟೈನ್ ಮಾಡ್ತಾರೆ ಸರ್. ಟೆಲಿಗ್ರಾಮ್ ಮುಖಾಂತರನಾದ್ರೂ ಕೊಡ್ಬೋದು, ಪೋಸ್ಟ್ ಮುಖಾಂತರನಾದ್ರೂ ಕೊಡ್ಬೋದು, ಇಲ್ಲ ಮುದ್ದಾಮ್ ಹೋಗಾದ್ರೂ ಹೇಳ್ಬೋದು. ಒಂದ್ ಪಕ್ಷ ನ್ಯಾಯಾಲಯಕ್ಕೆ ಏನಾದ್ರೂ ಇದ್ರೊಳಗಡೆ ಮೆರಿಟ್ಸ್ ಐತೆ, ನೀವು ಕೊಡ್ತೀರಾ ಅಂತ ದೂರಲ್ಲಿ ಅಂತ ಕಂಡು ಬಂದ್ರೆ ಸುಮೋಟೋನು ಸಹ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ನ ನಿಮ್ ನ್ಯೂಸ್ ಆರ್ಟಿಕಲ್, ನ್ಯೂಸ್ ಟೆಲಿಕಾಸ್ಟ್ ಮಾಡ್ತೀರಲ್ಲ, ಇದ್ರ ಮೇಲೇನೆ ದಾಖಲಿಸ್ಕೊಳ್ಬಹುದು ಸರ್.